Hello besties, welcome back to Filmy Story Line. ಇವತ್ತು ನಾವು ನೋಡೋಣ 2024ರಲ್ಲಿ ರಿಲೀಸ್ ಆಗಿರುವಂಥ ಪೊಟೇಲ್ ಅನ್ನೋ ಸಸ್ಪೆನ್ಸ್ ಕಮ್ ಥ್ರಿಲ್ಲರ್ ಮೂವಿನ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮೂವಿ ಸ್ಟಾರ್ಟಿಂಗ್ನಲ್ಲಿ ನಾವು ನೋಡ್ತೀವಿ, ಪಟೇಲನ್ ಕಡೆ ವ್ಯಕ್ತಿಗಳು ಹೀರೋಗೆ ತುಂಬಾನೇ ಹೊಡೆದಿರ್ತಾರೆ. ಅಷ್ಟರೊಳಗಾಗಲೇ ಆ ಪ್ಲೇಸಿಗೆ ಪಟೇಲನೂ ಕೂಡ ಬರ್ತಾನೆ. ಬಂದಂಥ ಪಟೇಲ ಹೀರೋ ಕಣ್ಣಿಗೆ ಕಳ್ಳಿ ಹಾಲು ಹಾಕ್ತಾರೆ. ಇದರಿಂದ ಹೀರೋಗೆ ಕಣ್ಣು ಸರಿಯಾಗಿ ಕಾಣಿಸ್ತಾ ಇರೋದಿಲ್ಲ. ಆಗ್ಲೇನೆ ಹೀರೋ ಹತ್ರ, ನಿನಗೆ ಸಾಕ್ಲಿಕ್ಕೆ ಅಂತ ಕೊಟ್ಟಿರೋಂಥ ಪೊಟೇಲ್ ಈಗ ಎಲ್ಲಿದೆ ಅಂತ ಗೊತ್ತಿದೆಯಾ? ಅದನ್ನ ನಾನೇನೆ ಕಳ್ತನ ಮಾಡಿಸಿರೋದು. ಅದಿವಾಗ ಗಂಗಮ್ಮ ಜಲಧಾರೆ ಪಕ್ಕದಲ್ಲಿರೋಂಥ ಕಾಳಿಕಾ ಮಾತೆ ಹತ್ರ ಇದೆ. ಅದನ್ನ ತರೋದಕ್ಕೆ ಯಾರ ಕೈಲಿಂದನೂ ಸಾಧ್ಯ ಇಲ್ಲ. ಇನ್ನೊಂದು ವಿಷಯ ಏನು ಗೊತ್ತಾ? ನಾಳೆ ಬೆಳಗ್ಗೆ ಅಷ್ಟರಲ್ಲಿ ಬಾಲಮ್ಮ ದೇವತೆ ಬಲಿ ಕೇಳ್ತಾ ಇರೋದು ಯಾರನ್ನ ಗೊತ್ತಾ? ನಿನ್ನ ಮಗಳನ್ನ. ಇನ್ ಕೇಸ್ ನೀನೇನಾದ್ರೂ ಪೊಟೇಲ್ನ ತಗೊಂಡು ಬರ್ದೇ ಇದ್ರೆ ನಿನ್ನ ಮಗಳನ್ನೇ ಬಲಿ ಕೊಡಬೇಕಾಗತ್ತೆ ಅಂತ ಹೇಳಿ ಅವ್ರ ಕಡೆ ವ್ಯಕ್ತಿಗಳಿಗೆ ಹೀರೋನ ಚೆನ್ನಾಗಿ ಹೊಡೀರಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಪಟೇಲನ್ ಕಡೆ ವ್ಯಕ್ತಿಗಳಿಗೂ ಕೂಡ ಹೀರೋನ ಚೆನ್ನಾಗಿ ಹೊಡಿತಾ ಇರಬೇಕಾದ್ರೆ ಕಷ್ಟಪಟ್ಟು ಹೇಗಾದ್ರೂ ತನ್ನ ಮಗಳನ್ನ ಕಾಪಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಹೀರೋನು ಕೂಡ ಅಲ್ಲಿರುವಂಥ ಎಲ್ರಿಗೂ ಕೂಡ ಹೊಡೆದು ಜೊತೆಗೆ ಕುರಿ ಕಟ್ಟೋ ಅಂತ ಗಂಟೆನೂ ಕೂಡ ತಗೊಂಡು ಸೀದಾ ಕಾಡೊಳಗಡೆ ಹೊರಟೋಗ್ತಾರೆ. ಸೀನ್ ಕಟ್ ಮಾಡಿದ್ರೆ ಪಟೇಲ ಈ ರೀತಿ ಹೀರೋಗೆ ಹಿಂಸೆ ಕೊಡೋದಕ್ಕೆ ನಿಜವಾದ ಕಾರಣ ಏನು? ಪಟೇಲ ಇವಾಗ ಮುಚ್ಚಿಟ್ಟಿರೋ ಅಂತ ಪೊಟ್ಟೇಲ್ ಸಿಗುತ್ತಾ ಇಲ್ವಾ? ಹಾಗೇನೆ ಹೀರೋ ಮಗಳಿಗೆ ಏನೂ ಆಗೋದಿಲ್ವಾ? ಇದೆಲ್ಲದನ್ನು ಕೂಡ ಫ್ಲ್ಯಾಶ್ ಬ್ಯಾಕ್ನಲ್ಲಿ 1970ನೇ ಸೀನ್ಗೆ ಹೊರಟೋಗುತ್ತೆ. ಆಗಲೇ ನಾವು ಮಲ್ಲಣ್ಣ ಅನ್ನೋ ವ್ಯಕ್ತಿನ ನೋಡ್ತೀವಿ. ಅವ್ರ ಹೆಂಡತಿಗೆ ಅವಳಿ ಜವಳಿ ಮಕ್ಕಳಾಗತ್ತೆ. ಮಕ್ಕಳಾಗ್ತಾನೆ ಅವ್ರು ತೀರೋಗ್ತಾರೆ. ಸೊ ಮಲ್ಲಣ್ಣ ಎರಡು ಮಕ್ಕಳನ್ನು ಕೂಡ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ದೊಡ್ಡ ಮಗನಿಗೆ ದೊಡ್ಡ ಗಂಗಾಧರ, ಹಾಗೆ ಚಿಕ್ಕ ಮಗನಿಗೆ ಚಿಕ್ಕ ಗಂಗಾಧರ ಅಂತ ಹೆಸರಿಡ್ತಾರೆ. ಮಲ್ಲಣ್ಣನ ಕೆಲಸ ಊರ್ನಲ್ಲಿರುವಂಥ ಕುರಿಗಳನ್ನ ಕಾಯೋದಾಗಿರುತ್ತೆ. ಈ ರೀತಿ ಎಲ್ಲರ ಮನೆ ಕುರಿಗಳನ್ನು ಕೂಡ ಕಾಯ್ದು ಕೊಡೋದ್ರಿಂದ ಅವ್ರು ಸ್ವಲ್ಪ ಮಟ್ಟಿಗೆ ಹಣಕಾಸನ್ನು ಕೂಡ ಕೊಡ್ತಾ ಇರ್ತಾರೆ. ಇದರಿಂದನೇ ಮಲ್ಲಣ್ಣನ ಜೀವನ ಸಾಗ್ತಾ ಇರತ್ತೆ. ಹಾಗೆಯೇ ಆ ಊರಿನಲ್ಲಿ ಇದ್ದಕ್ಕಿದ್ದಂಗೆ ಜನಗಳು ಚರ್ಮ ರೋಗ ಈ ರೀತಿ ರೋಗಗಳು ಬಂದು ಸತ್ತೋಗ್ತಾ ಇರ್ತಾರೆ. ಇದರಿಂದ ಊರ್ನವರೆಲ್ಲರೂ ಕೂಡ ದೇವಿಗೆ ಸಿಟ್ಟು ಬಂದಿರೋದ್ರಿಂದನೇ ಈ ರೀತಿ ಶಾಪ ಕೊಟ್ಟು ಜನಗಳು ಸಾಯ್ತಾ ಇರೋದು ಅಂತ ಅನ್ಕೊಳ್ತಾ ಇರ್ತಾರೆ. ಹೀಗಿರುವಾಗ್ಲೇನೆ ಮಲ್ಲಣ್ಣ ಅವರಿಬ್ಬರು ಮಕ್ಕಳಿಗೂ ಈಜು ಕಲಿಸೋ ಅಂತ ಉದ್ದೇಶದಿಂದ ಅಲ್ಲಿದ್ದಂಥ ಬಾವಿಗೆ ವಿತ್ ಸೇಫ್ಟಿ ಈಜು ಕಲಿಸ್ತಾ ಇರೋವಾಗ್ಲೇನೆ ಅವ್ರು ಸಾಕ್ತಾ ಇದ್ದಂಥ ಪೊಟ್ಟೆಲ್ಗೆ ಒಂದು ಮರಿ ಹುಟ್ಟತ್ತೆ. ಸೊ ಇದರಿಂದ ಮಲ್ಲಣ್ಣ ಅವರ ದೊಡ್ಡ ಮಗನಾದಂಥ ದೊಡ್ಡ ಗಂಗಾಧರನ ಆಚೆ ಕರೆದಿದ್ರಿಂದ ಚಿಕ್ಕ ಗಂಗಾಧರ ಇನ್ನೂ ಕೂಡ ಈಜೊಡಿತಾ ಇರ್ತಾನೆ. ಆಕಸ್ಮಿಕವಾಗಿ ಅವನಿಗಾಕ್ದಂಥ ಸೇಫ್ಟಿ ಕಳಚೋಗಿದ್ರಿಂದ ಚಿಕ್ಕ ಗಂಗಾಧರ ಬಾವಿನಲ್ಲೇ ಸತ್ತೋಗ್ಬಿಡ್ತಾನೆ. ಇದನ್ನ ನೋಡಿದಂಥ ಬಾವಿ ಮೇಲಿದ್ದಂಥ ದೊಡ್ಡ ಗಂಗಾಧರ ಜೋರಾಗಿ ಕಿರ್ಚಿದ್ರಿಂದ ಆಗ್ಲೇ ಅಲ್ಲಿಗೆ ಬಂದಂಥ ಮಲ್ಲಣ್ಣ ತನ್ನ ಮಗ ಸತ್ತೋಗಿರೋದನ್ನ ನೋಡಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾನೆ. ಆಗ್ಲೇ ಹುಟ್ಟಿದಂಥ ಚಿಕ್ಕ ಪೊಟ್ಟೆಲ್ನ ಆ ಊರಿಗೆ ಕೊಟ್ಟು ಮಗನ ಅಂತ್ಯ ಸಂಸ್ಕಾರ ಮಾಡ್ತಾ ಇರೋವಾಗ್ಲೇನೆ ಊರ್ನವರೆಲ್ಲರೂ ಕೂಡ ಮತ್ತೆ ಇನ್ನೊಂದ್ಸಲ ಬಾಲಮ್ಮ ದೇವಸ್ಥಾನದ ಹತ್ರ ಮಲ್ಲಣ್ಣನ ಕರೆದು ಚಿಕ್ಕ ಪೊಟ್ಟೆಲ್ನೂ ಕೂಡ ಸಾಕೋ ಅಂತ ಕೆಲಸನ ಬಾಲಣ್ಣನಿಗೆ ಕೊಡ್ತಾರೆ. 12 ವರ್ಷ ಆದಮೇಲೆ ಬರುವಂಥ ಜಾತ್ರೆಗೆ ಬಲಿ ಕೊಡೋದಕ್ಕೋಸ್ಕರ.
ನನ್ನ ಮಗನ ಅಂತ್ಯ ಸಂಸ್ಕಾರ ಇದೆ, ಮುಟ್ಟಿಸ್ಕೊಳ್ಳಂಗಿಲ್ಲ ಅಂತ ಹೇಳಿದ್ರು ಕೂಡ ಅವರೆಲ್ಲರೂ ಊರ್ನವ್ರಿಗೋಸ್ಕರ ಈ ಕೆಲಸ ಮಾಡು ಅಂತ ಹೇಳಿದ್ರಿಂದ ಸರಿ ಅಂತ ಮಲ್ಲಣ್ಣ ಒಪ್ಕೊಳ್ತಾರೆ. ಆದರೆ ಈ ಕಡೆ ಚಿಕ್ಕ ಗಂಗಾಧರನ ಅಂತ್ಯ ಸಂಸ್ಕಾರನ ಮಲ್ಲಣ್ಣ ಇಲ್ಲದೆ ಇರೋದ್ರಿಂದ ದೊಡ್ಡ ಗಂಗಾಧರನೇ ಮುಗಿಸ್ತಾನೆ. ಇದರಿಂದ ಮಲ್ಲಣ್ಣ ಬರೋಷ್ಟ್ರೊಳಗಾಗ್ಲೇನೆ ದೊಡ್ಡ ಗಂಗಾಧರಂಗೆ ಮಲ್ಲಣ್ಣನ ಮೇಲೆ ತುಂಬಾನೇ ಕೋಪ ಬಂದಿರುತ್ತೆ. ಆಗ್ಲೇನೆ ಮಲ್ಲಣ್ಣ ಯಾಕೆ ಆ ರೀತಿ ಹೋದೆ ಅನ್ನೋ ವಿಷಯನ ತಿಳಿಸ್ತಾರೆ. 100 ವರ್ಷದ ಹಿಂದೆ ಈ ಊರಿನ ಜನಗಳಿಗೆ ಕಾಯಿಲೆ ಬಂದು ಸಾಯ್ತಾ ಇರೋವಾಗ ಆಗಿದ್ದಂಥ ಪಟೇಲ ಇದ್ರ ಬಗ್ಗೆ ತುಂಬಾ ಯೋಚಿಸ್ತಾ ಇರೋವಾಗ್ಲೇನೆ ಅವ್ರ ಕನ್ಸ್ನಲ್ಲಿ ಬಂದಂಥ ಬಾಲಮ್ಮ ದೇವತೆ, ನಾನು ನದಿ ಒಳಗಡೆ ಒಂದು ಕಲ್ಲಿನ ರೂಪದಲ್ಲಿದ್ದೀನಿ, ನನ್ನನ್ನು ಸ್ಥಾಪಿಸಿ 12 ವರ್ಷಕ್ಕೊಂದ್ಸಲ ಕುರಿನ ಬಲಿ ಕೊಡೋದಕ್ಕೆ ಹೇಳ್ತಾರೆ. ಅಂದ್ರೆ ಪೊಟೇಲ್ನ. ಆಗಿಂದನೂ ಕೂಡ ಪೊಟೇಲ್ನ 12 ವರ್ಷಕ್ಕೊಂದ್ಸಲ ಬಲಿ ಕೊಡ್ತಾ ಇದ್ದಿದ್ರಿಂದ ಊರು ಕೂಡ ಸುಭಿಕ್ಷವಾಗಿರುತ್ತೆ. ಆದರೆ ಇತ್ತೀಚಿನ ಜಾತ್ರೆನಲ್ಲಿ ಆ ರೀತಿ ಬಲಿ ಕೊಡೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಜಾತ್ರೆಗೆ 3 ದಿವಸ ಇರೋವಾಗ್ಲೇ ಪೊಟೇಲ್ ಸತ್ತೋಗ್ಬಿಟ್ಟಿರತ್ತೆ. ಅದರಿಂದನೇ ಈಗ ಇಲ್ಲಿರೋ ಅಂಥ ಮರಿ ಪೊಟೇಲೆ ನಮಗಿರೋ ಅಂಥ ಲಾಸ್ಟ್ ಚಾನ್ಸು, ಇದನ್ನು ಸಾಕಿ ಊರ್ನವ್ರಿಗೆ ಕೊಡೋ ಅಂಥದ್ದು ನಮಗಿರುವಂಥ ದೊಡ್ಡ ಜವಾಬ್ದಾರಿ ಅಂತ ಹೇಳಿದ್ರಿಂದ ಸರಿ ಅಂತ ದೊಡ್ಡ ಗಂಗಾಧರನು ಕೂಡ ಒಪ್ಕೊಳ್ತಾನೆ. ಹಾಗೆ ನೆಕ್ಸ್ಟ್ ಸೀನ್ನಲ್ಲಿ ಊರ್ನಲ್ಲಿ ನಡೀತಾ ಇರುವಂಥ ಅನಿಶ್ಚಿತ ಸಾವಿಗೆ ಯಾವುದಾದ್ರೂ ಕಾಯಿಲೆ ಕಾರಣ ಇರ್ಬೋದಾ ಅಂತ ಊರಿಗೆ ಬಂದಂಥ ಗೌರ್ಮೆಂಟ್ ಆಫೀಸರು ಊರ್ನಲ್ಲಿರುವಂಥ ಜನಗಳ ಬ್ಲಡ್ ಸ್ಯಾಂಪಲ್ಸ್ನ ಕಲೆಕ್ಟ್ ಮಾಡ್ಕೊಳ್ತಾರೆ. ಆದರೆ ಊರ್ನಲ್ಲಿರೋರು ಮಾತ್ರ ಬಾಲಮ್ಮ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡಿರೋದ್ರಿಂದ ಅಷ್ಟೇ ನಮ್ಮ ಊರ್ನಲ್ಲಿ ಈ ರೀತಿ ಸಾವಾಗ್ತಿರೋದು ಅಂತ ಹೇಳ್ತಾರೆ. ಸರಿ ಅನ್ಕೊಂಡಂಥ ಗೌರ್ಮೆಂಟ್ ಆಫೀಸರ್ ಅಲ್ಲಿಂದ ಬ್ಲಡ್ ಸ್ಯಾಂಪಲ್ಸ್ ತಗೊಂಡು ಹೋಗ್ತಾ ಇರೋವಾಗ್ಲೇ ಮಾರ್ಗ ಮಧ್ಯೆ ಸಿಕ್ಕಂತ ಮಲ್ಲಣ್ಣನ ಹತ್ರ, ನಿಮ್ಗಳಿಗೆ ವಿದ್ಯಾಭ್ಯಾಸ ಇಲ್ಲದೆ ಇದ್ದಿದ್ರಿಂದನೇ ನಿನ್ ಚಿಕ್ಕ ಮಗ ಸತ್ತೋಗಿದ್ದು, ದೊಡ್ಡ ಮಗನ್ಗಂತೂ ಆ ರೀತಿ ಮಾಡಬೇಡ, ಯಾಕೆ ಅಂತಂದ್ರೆ ಕೆರೆ ಪಕ್ಕದಲ್ಲಿ ಎಚ್ಚರಿಕೆ ಬೋರ್ಡ್ ಇತ್ತು, ಓದಕ್ ಬಂದಿದ್ರೆ ಅದನ್ನ ಓದ್ಬೋದಾಗಿತ್ತು ಅಂತ ಹೇಳಿದ್ರಿಂದ ಮಲ್ಲಣ್ಣ ಅವನ ದೊಡ್ಡ ಮಗನ ಓದಿಸೋದಕ್ಕೆ ತುಂಬಾನೇ ಆಸೆ ಪಡ್ತಾರೆ. ಆದ್ರೆ ಸ್ಕೂಲ್ ಟೀಚರ್ ಮಾತ್ರ ಕೆಳವರ್ಗದ ಜನಗಳಿಗೆ ವಿದ್ಯಾಭ್ಯಾಸ ಕೊಡಬಾರ್ದು ಅಂತ ಪಟೇಲ್ ಹೇಳಿದ್ದಾರೆ, ಅವ್ರ ಹತ್ರ ಪರ್ಮಿಷನ್ ತಗೊಂಡ್ ಬಂದ್ರೆ ನಿನ್ ಮಗನ್ಗೆ ವಿದ್ಯಾಭ್ಯಾಸ ಕೊಡ್ತೀನಿ ಅಂತ ಹೇಳಿದ್ರಿಂದ ಸರಿ ಅನ್ಕೊಂಡಂತ ಮಲ್ಲಣ್ಣನೂ ಕೂಡ ಪಟೇಲ್ರ ಹತ್ರ ಪರ್ಮಿಷನ್ ತಗೊಳಕ್ಕೆ ಅಂತ ಹೋಗ್ತಾರೆ. ಇನ್ನು ಪಟೇಲನ್ ಬಗ್ಗೆ ಹೇಳಬೇಕು ಅಂತಂದ್ರೆ ಊರಿನಲ್ಲಿ ತುಂಬಾ ಜನ ಪಟೇಲ್ರಿದ್ರೂ ಕೂಡ ಈ ಪಟೇಲ್ರಿಗೆ ಮಾತ್ರ ತುಂಬಾನೇ ಬೆಲೆ ಇರುತ್ತೆ. ಯಾಕೆ ಅಂತಂದ್ರೆ ಇವ್ರ ಮೈ ಮೇಲೆ ಬಾಲಮ್ಮ ದೇವತೆ ಬರ್ತಾ ಇರತ್ತೆ. ಹಾಗೇನೆ ಈ ಪಟೇಲ್ರಿಗೆ ಒಬ್ಬ ಮಗ ಕೂಡ ಇರ್ತಾನೆ. ಆ ಮಗನ ಮೇಲೂ ಕೂಡ ಬಾಲಮ್ಮ ದೇವತೆ ಬರೋದಕ್ಕೆ ತುಂಬಾನೇ ಟ್ರೈ ಮಾಡ್ತಾರೆ. ಯಾಕೆ ಅಂತಂದ್ರೆ ಈ ಪಟೇಲ್ರು ವಂಶದಲ್ಲಿರುವಂಥ ಕೊನೆ ಕುಡಿನೇ ಇವನಾಗಿರ್ತಾನೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಈಗಿರೋಂಥ ಪಟೇಲನ ಮೇಲೆ ದೇವ್ರು ಬರೋದೇ ಇಲ್ಲ. ಇದರಿಂದ ಅವರಮ್ಮ ಅಟ್ಲೀಸ್ಟ್ ಅವನಿಗೆ ಮದುವೆ ಮಾಡಿದ್ರೆ ಒಳ್ಳೇದಾಗ್ಬೋದು ಅಂತ ಅಂದ್ಕೊಂಡು ಮದುವೆನೂ ಮಾಡ್ತಾರೆ. ಈಗಿರುವಾಗಲೇ ಊರಿನ ಜನಗಳು ಪಟೇಲನ ಹತ್ರ ಬಂದು, ನೀವು ಹೇಗೂ ನಿಮ್ಮ ಭೂಮಿನ ಉಳುಮೆ ಮಾಡೋದಿಲ್ಲ, ಅಟ್ಲೀಸ್ಟ್ ಅದನ್ನಾದರೂ ನಮಗೆ ಕೊಟ್ಟರೆ ನಾವು ಅದರಿಂದ ಅನ್ನ ತಿಂತೀವಿ. ಹಾಗೆಯೇ ಬಂದಂಥ ಗೌರ್ಮೆಂಟ್ ಸರ್ವೆಂಟ್ರು ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಸೇರಿಸಿದ್ರೆ ವಿದ್ಯಾಭ್ಯಾಸ ಕಲಿತ್ರೆ ಅವ್ರಿಗೂ ಒಳ್ಳೇದಾಗುತ್ತೆ ಅಂತ ಹೇಳಿದ್ರಿಂದ ಇದನ್ನೆಲ್ಲ ಕೇಳಿಸ್ಕೊಂಡಂಥ ಪಟೇಲಂಗೆ ತುಂಬಾ ಸಿಟ್ಟು ಬಂದು ಅಲ್ಲೇ ಇದ್ದಂಥ ಒಂದು ಪಾರಿವಾಳದ ಮೇಲೆ ಗುಂಡಾರಿಸ್ಬಿಡ್ತಾನೆ. ಸೊ ಇದನ್ನ ಪಟೇಲನ ಮನೇಲಿ ಕೆಲಸ ಮಾಡ್ತಾ ಇದ್ದಂಥ ಒಂದು ಹುಡುಗಿ ನೋಡಿ ತುಂಬಾನೇ ಭಯ ಪಡ್ತಾಳೆ. ಅಲ್ಲೇ ಇದ್ದಂಥ ಪಟೇಲನ ಹೆಂಡ್ತಿನೂ ಕೂಡ ಊರಲ್ಲಿರೋ ಅಂಥ ಮಕ್ಕಳು ಓದಿದ್ರೆ ಅದರಲ್ಲೇನು ತೊಂದರೆ ಇಲ್ಲ ಅಲ್ವಾ ಅಂತ ಕೇಳೋವಾಗ ಅಲ್ಲಿದ್ದಂಥ ಚಿಕ್ಕ ಮಗುಗೆ ಹೊಡೆದು ಹೆಂಡ್ತಿನ ಒಳಗೆ ಕರ್ಕೊಬಂದು ಒಂದು ಫ್ಲ್ಯಾಶ್ ಬ್ಯಾಕ್ನ ಹೇಳ್ತಾರೆ.
ಪಟೇಲನ್ ಅಪ್ಪನ್ ಕಂಡ್ರೆ ಆ ಊರ್ನಲ್ಲಿರೋರು ಎಲ್ಲರೂ ಕೂಡ ತುಂಬಾನೇ ಹೆದರುತ್ತಾ ಇರ್ತಾರೆ, ಭಯ ಭಕ್ತಿ ಇರುತ್ತೆ. ಯಾಕೆ ಅಂತಂದ್ರೆ ಅವ್ರ ಮೈ ಮೇಲೆ ಆಲ್ರೆಡಿ ದೇವ್ರು ಬರುತ್ತೆ ಅನ್ನೋ ಉದ್ದೇಶದಿಂದ. ಆಗ್ಲೇ ಓದಿರೋ ಅಂತ ಒಬ್ಬ ವ್ಯಕ್ತಿ ಅವ್ರ ಅಪ್ಪನ ಹತ್ರ ಸ್ಲಿಪ್ಪರ್ ಹಾಕೊಂಡು ಬಂದು ಒಳಗಡೆ ಕೂತ್ಕೊಂಡು ಊಟ ತಿಂಡಿ ಎಲ್ಲ ಮಾಡ್ತಾರೆ. ಇದನ್ನೆಲ್ಲ ನೋಡಿದಂಥ ಚಿಕ್ಕ ವಯಸ್ಸಿನ ಪಟೇಲ ಆಗ್ಲೇನೆ ಆ ಚೇರನ್ನ ಸುಟ್ಟಾಕಿರ್ತಾನೆ. ಇವನ್ ಪ್ರಕಾರ ಕೆಳವರ್ಗದ ಜನಗಳು ಪಟೇಲನ್ ಸರಿಸಮಾನವಾಗಿ ಕೂತು ಓದಬಾರ್ದು ಅನ್ನೋದಾಗಿರತ್ತೆ. ಅದಕ್ಕೋಸ್ಕರ ಹೆಂಡ್ತಿನ ಒಳ ಕರ್ಕೊಂಡು ಬಂದು ತುಂಬ ಕೋಪದಿಂದ ಬರೆ ಎಳೆದಿರ್ತಾನೆ. ಹಾಗೆ ಪ್ರೆಸೆಂಟ್ ಸೀನ್ನಲ್ಲಿ ಇವಾಗ ಮಲ್ಲಪ್ಪ ಹಾಗೆ ಅವ್ರ ಮಗ ಇಬ್ರು ಕೂಡ ಪಟೇಲನ ಹತ್ರ ಬಂದು ಅವ್ರ ಮಗನ ಸ್ಕೂಲಿಗೆ ಕಳ್ಸೋ ವಿಷಯದ ಬಗ್ಗೆ ಮಾತಾಡೋವಾಗ ಪಟೇಲ ಪೊಟ್ಟೆಲ್ಗಳಿಗೆ ನೀರ್ ಹಾಕ್ಲಿಕ್ಕೆ ಹೇಳ್ತಾನೆ. ಸರಿ ಅನ್ಕೊಂಡಂತ ಮಲ್ಲಣ್ಣ ನೀರ್ ಹಾಕ್ಲಿಕ್ಕೆ ಅಂತ ಹೋಗೋವಾಗ ಅದನ್ನ ತಡೆದಂತ ಪಟೇಲ ಅವ್ರ ಮಗನ್ಗೋಗಿ ನೀರ್ ಹಾಕ್ಲಿಕ್ಕೆ ಹೇಳ್ತಾರೆ. ಸರಿ ಅನ್ಕೊಂಡಂತ ಗಂಗಾಧರ್ ಆ ಬಟ್ಲನ್ನ ಇಸ್ಕೊಂಡು ಪೊಟ್ಟೆಲ್ಗೆ ನೀರ್ ಹಾಕಿ ಬರೋಷ್ಟ್ರೊಳಗಾಗ್ಲೇನೆ ನೀನು ಪೊಟ್ಟೆಲ್ನ ಸಾಕು ಅಂತ ಕೆಳವರ್ಗದ ಜಾತಿನಲ್ಲಿ ಹುಟ್ಟಿರೋ ಅಂಥವನು ಅಂಥದ್ರಲ್ಲಿ ನಿನ್ನ ಮಗನ್ಗೆ ಓದೋಸೋ ಅಂತ ಆಸೆ ತೋರಿಸ್ತೀಯ ಅಂತ ಹೇಳಿ ಚೆನ್ನಾಗಿ ಹೊಡೆದು ಮಲ್ಲಣ್ಣನ ಅಲ್ಲೇ ಸಾಯಿಸ್ಬಿಡ್ತಾನೆ ಮಗ ಬರೋಷ್ಟ್ರೊಳಗಾಗ್ಲೇನೆ. ಅಷ್ಟರೊಳಗಾಗ್ಲೇ ಪಟೇಲನ ಹೆಂಡ್ತಿನೂ ಕೂಡ ಕನ್ಸೀವ್ ಆಗಿರ್ತಾಳೆ. ಆದರೆ ಹುಟ್ಟತಾನೆ ಮಗು ಸತ್ತೋಗಿರುತ್ತೆ. ಇದನ್ನ ನೋಡ್ದಂತ ಪಟೇಲನ್ ತಾಯಿ ನೀನ್ ಮಾಡ್ತಿರೋ ಅಂತ ಅನ್ಯಾಯಕ್ಕೆ ದೇವ್ರು ಕೊಡ್ತಾ ಇರೋ ಅಂತ ಶಿಕ್ಷೆ ಇದು ಅಂತ ಹೇಳಿ ತುಂಬಾನೇ ಅಳ್ತಾರೆ. ಆಗ್ಲೇ ಅಲ್ಲಿಗೆ ಬಂದಂತ ಗಂಗಾಧರ್ ತನ್ನ ತಂದೆ ಸಾವನ್ನ ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಳ್ತಾನೆ. ಹಾಗೇನೆ ಇದೆಲ್ಲದೂ ಕೂಡ ಪಟೇಲನೇ ಮಾಡಿರೋದು ಅಂತ ಗಂಗಾಧರಿಗೆ ಗೊತ್ತಾಗಿ ಪಟೇಲನ್ ಗುರಾಯಿಸೋವಾಗ ಪಟೇಲ ತುಂಬಾ ಕೋಪದಿಂದ ಗಂಗಾಧರ್ಗೆ ನೆಲ ನೋಡು ಅಂತ ಹೇಳ್ತಾನೆ. ಆದ್ರೂ ಕೂಡ ಗಂಗಾಧರ್ಗೆ ಪಟೇಲನ್ ಮೇಲೆ ಇದ್ದಂತ ಕೋಪ ಅಂತೂ ಕಡಿಮೆ ಆಗೋದಿಲ್ಲ. ಆಗ್ಲೇನೆ ಪಟೇಲನ್ ಸುತ್ತಮುತ್ತ ಇದ್ದಂತ ಜನಗಳು ಪಟೇಲನ ಹತ್ರ ಪೊಟ್ಟೆಲ್ನ ಸಾಕ್ತಾ ಇರುವಂತ ವ್ಯಕ್ತಿನ ನೀವು ಕೊಂದಿದ್ದೀರಾ ಅನ್ನೋ ವಿಷಯ ಊರ್ನವ್ರಿಗೇನಾದ್ರೂ ಗೊತ್ತಾದ್ರೆ ರೊಚ್ಚಿಗೆದೇಳ್ಬೋದು ಅಂತ ಹೇಳಿದ್ರಿಂದ ಪಟೇಲನ್ಗೆ ಒಂದು ಕ್ರೂರವಾದ ಐಡಿಯಾ ಬರುತ್ತೆ. ಅದೇನೆ ತನ್ನ ಮೈ ಮೇಲೆ ಬಾಲಮ್ಮ ದೇವ್ರು ಬಂದಿದೆ ಅಂತ ಸುಳ್ಳು ಹೇಳಿ ಊರಿನ ಜನಗಳೆಲ್ಲರನ್ನೂ ಕೂಡ ನಂಬಿಸ್ತಾನೆ. ಹಾಗೆ ಊರಿನ ಜನಗಳು 24 ವರ್ಷದಿಂದ ನಮ್ಮ ಊರ್ನಲ್ಲಿ ಮಳೆ ಬಂದಿಲ್ಲ, ಬೆಳೆ ಬರ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತ ಕೇಳೋವಾಗ ನೀವೆಲ್ಲರೂ ಕೂಡ ಸೇರ್ಕೊಂಡು ಪಟೇಲನ್ಗೆ ಅಂತಿರೋ ಅಂತ ಬಾವಿನಲ್ಲೇನೆ ನೀರ್ ಸೇದ್ಬೇಕು ಅಂತಿದ್ದೀರಾ, ಹಾಗೇನೆ ಪಟೇಲನ್ ಜಮೀನಲ್ಲಿ ಉಳುಮೆ ಮಾಡಬೇಕು ಅಂತಿದ್ದೀರಾ, ಅದ್ರ ಜೊತೆಗೆ ಪಟೇಲನ್ ಮಕ್ಕಳು ಓದ್ತಾ ಇರೋಂಥ ಸ್ಕೂಲ್ನಲ್ಲೇನೆ ನಿಮ್ಮ ಮಕ್ಕಳನ್ನು ಕೂಡ ಓದಿಸ್ಬೇಕು ಅಂತಿದ್ದೀರಾ. ಈ ರೀತಿ ಎಲ್ಲ ಪಾಪ ಮಾಡಿದ್ರೆ ಬಾಲಮ್ಮ ದೇವ್ರಿಗೆ ಕೋಪ ಬರೋದಿಲ್ವಾ? ಅದಕ್ಕೋಸ್ಕರನೇ ಈಗ ನಾನು ಹೇಳೋದೆಲ್ಲ ನೀವು ಕೇಳದೆ ಇದ್ರೆ ನೀವು ಕೂಡ ಅಲ್ಲೋಡಿ ಅಲ್ಲಿ ಮಲ್ಲಣ್ಣ ಸತ್ ಬಿದ್ದಿದ್ದಾನಲ್ವಾ, ಅದೇ ಥರ ನೀವು ಕೂಡ ರಕ್ತ ಕರ್ಕೊಂಡು ಸಾಯ್ತೀರಾ ಅಂತ ಹೇಳಿ ಜೋರಾಗಿ ಕೂಗಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ರೀತಿ ಜೋರಾಗಿ ಕೂಗಾಡ್ತಾ ಇರೋವಾಗ್ಲೇನೆ ಊರಿನ ಜನಗಳು ಬಾಲಮ್ಮಗೆ ನಾವು ಮಾಡಿರೋಂಥ ಪಾಪದಿಂದ ಕೋಪ ಬಂದಿದೆ ಅಂತ ಹೇಳಿ ಪೊಟ್ಟೆಲ್ನ ಅಲ್ಲಿಗೆ ತಗೊಂಡ್ ಬಂದು ಪೊಟ್ಟೆಲ್ ಮೇಲೆ ನೀರನ್ನ ಸಿಂಪಡಿಸೋವಾಗ ಪೊಟ್ಟೆಲ್ ತನ್ನ ದೇಹನ ತುಂಬ ಜೋರಾಗಿ ಅಲ್ಲಾಡ್ಸುತ್ತೆ. ಇದನ್ನ ನೋಡಿದಂಥ ಊರಿನ ಜನರೆಲ್ಲರೂ ಕೂಡ ಬಾಲಮ್ಮ ಶಾಂತಲಾದ್ಲು ಅಂತ ಹೇಳಿ ತುಂಬಾನೇ ಖುಷಿ ಪಡ್ತಾರೆ. ಈ ರೀತಿ ಖುಷಿ ಪಡೋವಾಗ್ಲೇನೆ ಫಿಲ್ಮ್ನ ಟೈಟಲ್ ಕಾರ್ಡ್ನ ತೋರಿಸ್ತಾರೆ. ಹಾಗೆ ನೆಕ್ಸ್ಟ್ ಸೀನ್ನಲ್ಲಿ ಮಲ್ಲಣ್ಣ ಸತ್ತೋಗಿದ್ರಿಂದ ದೇವರಿಗೆ ಹರಕೆ ಕೊಡ್ಲಿಕ್ಕೆ ಅಂತ ಇಟ್ಟಿರೋಂಥ ಪೊಟ್ಟೆಲ್ನ ಊರಿನ ಜನಗಳೇ ನೋಡ್ಕೊಳ್ತಿರ್ತಾರೆ. ಹಾಗೇನೆ ಮಲ್ಲಣ್ಣ ಈಗ ಆಲ್ರೆಡಿ ಸತ್ತೋಗಿರೋದ್ರಿಂದ ಅವ್ರ ಮಗನೇ ಅವ್ರ ಹತ್ರ ಇರುವಂಥ ಕುರಿಗಳನ್ನೆಲ್ಲ ನೋಡ್ಕೋತಾ ಇರೋವಾಗ ಊರಿನ ಜನಗಳು ಪೊಟ್ಟೆಲ್ನ ನೋಡ್ಕೊಳ್ಳೋ ಅಂತ ಕೆಲಸನೂ ಕೂಡ ಗಂಗಾಧರ್ಗೆ ವಹಿಸ್ತಾರೆ. ಹಾಗೇನೆ ಊರಿನ ಜನಗಳಿಗೆ ಗಂಗಾಧರ್ ಪಟೇಲ ಆಡ್ತಾ ಇರೋದು ನಾಟಕ ಅಂತಲಿಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಗಂಗಾಧರ್ ಮಾತನಂತೂ ಯಾರೂ ನಂಬೋದೇ ಇಲ್ಲ. ಸೀನ್ ಕಟ್ ಮಾಡಿದ್ರೆ ದೊಡ್ಡವನಾಗಿರುವಂಥ ಗಂಗಾಧರ್ನ ತೋರಿಸ್ತಾರೆ. ಗಂಗಾಧರ್ ಈಗಲೂ ಕೂಡ ಪೊಟ್ಟೆಲ್ನ ನೋಡ್ಕೊಂಡು ಒಬ್ಬಂಟಿ ಜೀವನನ ನಡೆಸ್ತಾ ಇರ್ತಾನೆ. ಹಾಗೆ ನೆಕ್ಸ್ಟ್ ಸೀನ್ನಲ್ಲಿ ಮೂವಿ ಸ್ಟಾರ್ಟಿಂಗ್ನಲ್ಲಿ ನಾವು ನೋಡಿದ್ವಿ ಅಲ್ವಾ, ಒಬ್ರು ಗೌರ್ಮೆಂಟ್ ಆಫೀಸರ್ ಊರ್ನಲ್ಲಿರುವಂಥ ಜನಗಳನ್ನ ಬ್ಲಡ್ ಸ್ಯಾಂಪಲ್ಸ್ನ ತಗೊಂಡು ಹೋಗಿದ್ರು ಅಂತ. ಸೊ ಅವ್ರಿಗೆ ಇವಾಗ ಊರಿನಲ್ಲಿ ಕಾಲರಾ ಇದೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಮೆಡಿಸಿನ್ಸ್ನ ತಗೊಂಡು ಬಂದು ಜನರಿಗೆ ಕೊಟ್ಟರೆ ಅವ್ರಿಗೆಲ್ಲ ಒಳ್ಳೇದಾಗ್ಬೋದು ಅಂತ ತಗೊಂಡು ಬರೋವಾಗ್ಲೇ ಅದನ್ನು ತಡೆದಂಥ ಪಟೇಲ ಬೇಕಾದರೆ ಪ್ಯಾಂಪ್ಲೆಟ್ನ ಡಿಸ್ಟ್ರಿಬ್ಯೂಟ್ ಮಾಡು ಅಂತ ಹೇಳಿ ಕಳಿಸ್ತಾರೆ. ಆದರೆ ಊರಿನ ಜನಗಳಿಗೆ ಓದಕ್ಕೆ ಬರ್ದೇ ಇರೋದ್ರಿಂದ ಆ ಪ್ಯಾಂಪ್ಲೆಟ್ನಲ್ಲಿ ಏನಿದೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಆಗ್ಲೇ ಹೀರೋ ಹಾಗೆ ಪಟೇಲ ಇಬ್ರು ಕೂಡ ಮುಖಾಮುಖಿ ಆಗ್ತಾರೆ. ಈಗಲೂ ಕೂಡ ಹೀರೋ ಪಟೇಲನ ಗುರಾಯಿಸ್ಕೊಂಡೇ ನೋಡೋವಾಗ ಪಟೇಲ ರೇಗ್ಸೋ ಥರ ಕೊನೆಗೂ ಕೂಡ ನಿಮ್ಮ ಜಾತಿಯವ್ರು ಯಾರಿಗೂ ಕೂಡ ಓದಲಿಕ್ಕೆ ನಾನು ಅವಕಾಶ ಮಾಡಿಕೊಡ್ಲೇ ಇಲ್ಲ, ನೋಡಿದ್ಯಾ ನನ್ನ ಮೈ ಮೇಲೆ ದೇವ್ರು ಬರ್ತಾ ಇದೆ ಅಂತ ಒಂದೇ ಒಂದು ಸುಳ್ಳು ಹೇಳಿದ್ರಿಂದ ನಾನು ಹೇಳೋ ಮಾತೆಲ್ಲ ಅವ್ರು ಕೇಳ್ತಾರೆ ಅಂತ ಕೊಬ್ಬಿಂದ ಹೇಳೋವಾಗ ಸಿಟ್ಟು ಬಂದಂಥ ಹೀರೋಗೆ ಪಟೇಲನ್ ಹೊಡಿಲಿಕ್ಕೆ ಅಂತ ಹೋದಾಗ ಪಟೇಲನ್ ಜನಗಳು ಹೀರೋಗೆ ತುಂಬ ಹೊಡೆದು ಅಲ್ಲಿಂದ ಹೋಗ್ತಾರೆ. ಆಗ್ಲೇ ಹೀರೋಯಿನ್ ಬುಜ್ಜಮ್ಮನ ಎಂಟ್ರಿ ಆಗುತ್ತೆ. ಬಂದಂಥ ಬುಜ್ಜಮ್ಮ ಹೀರೋ ಆ ರೀತಿ ರಕ್ತದಲ್ಲಿ ಬಿದ್ದಿರೋದು ನೋಡಿ ಅವನ ತಲೆಗೆ ಪಟ್ಟಿ ಕಟ್ಟಿ, ನೀ ಹೇಳೋ ಅಂಥ ಮಾತನ್ನ ಯಾರು ನಂಬ್ತಾರೋ ಇಲ್ವೋ, ಪಟೇಲನ್ ಮೈ ಮೇಲೆ ದೇವ್ರು ಬರ್ತಾ ಇಲ್ಲ, ಅವ್ನು ಆಡ್ತಿರೋ ಅಂಥದ್ದು ನಾಟಕ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಇದನ್ನು ನೋಡಿದಂಥ ಹೀರೋಗೆ ಕೊನೆಗೂ ಕೂಡ ನಾನು ಯೋಚನೆ ಮಾಡೋ ಥರನೇ ಯೋಚನೆ ಮಾಡೋ ಅಂಥ ಹುಡುಗಿ ಸಿಕ್ಕಿದ್ಲಲ್ಲ ಅಂತ ತುಂಬಾ ಖುಷಿಯಾಗಿ ನೆಕ್ಸ್ಟ್ ಡೇಯಿಂದ ನಿನ್ಗೆ ಹೇಗೆ ಇದೆಲ್ಲ ಗೊತ್ತಾಯಿತು ಅಂತ ಬುಜ್ಜಮ್ಮನ ಕೇಳೋವಾಗ ಬುಜ್ಜಮ್ಮ ಮಾತ್ರ ಏನು ಮಾತಾಡದೆ ಅಲ್ಲಿಂದ ಹೊರಟೋಗ್ತಾಳೆ. ಸೊ ಇದಾಗಿ ಬುಜ್ಜಮ್ಮ ಹಾಗೆ ಹೀರೋ ಇಬ್ರು ಕೂಡ ಪ್ರತಿ ದಿವಸನೂ ಮೀಟ್ ಮಾಡ್ತಾರೆ. ಹಾಗೇನೆ ಇಬ್ರು ಕೂಡ ಒಬ್ರನ್ನೊಬ್ರು ಪ್ರೀತಿಸ್ತಾ ಇರ್ತಾರೆ. ಈ ವಿಷಯ ಬುಜ್ಜಮ್ಮನ ಅಣ್ಣನಿಗೂ ಕೂಡ ಗೊತ್ತಾಗತ್ತೆ. ಇದರಿಂದ ಬುಜ್ಜಮ್ಮನ ತುಂಬ ಎಮೋಷ್ನಲ್ ಆಗಿ ಅಪ್ಪ ಅಮ್ಮ ಇಲ್ದಿರೋ ಅಂತ ಮಗಳು ಅಂತ ಅನ್ಕೊಂಡು ನಾನು ಸಾಕ್ತಾ ಇದ್ದೀನಿ ಅಂಥದ್ರಲ್ಲಿ ಅವ್ನು ಬೇಡ ಅಂತ ಹೇಳಿದ್ರಿಂದ ಬುಜ್ಜಮ್ಮನು ಕೂಡ ಸರಿ ಅಂತ ಹೇಳಿ ಹೀರೋ ಹತ್ರ ಬಂದು ನಮ್ಮ ಅಣ್ಣನಿಗೆ ನೀನಂದ್ರೆ ಇಷ್ಟ ಇಲ್ಲ, ನಾವಿಬ್ರು ಇಲ್ಲಿಗೆ ಇದನ್ನೆಲ್ಲದನ್ನು ಕೂಡ ನಿಲ್ಲಿಸ್ಬಿಡೋಣ ಅಂತ ಹೇಳಿ ಅಲ್ಲಿಂದ ಹೋಗೋವಾಗ ಹೀರೋ ಮಾತ್ರ ನೀನು ಏನು ಹೇಳಿದ್ರು ನಾನು ಮಾಡ್ತೀನಿ ಬುಜ್ಜಮ್ಮ, ನನ್ನನ್ನು ಬಿಟ್ಟು ಹೋಗ್ಬೇಡ ಅಂತ ಹೇಳ್ತಾನೆ. ಅದಕ್ಕೆ ಬುಜ್ಜಮ್ಮ ಸರಿ ಹಾಗಿದ್ರೆ ಆ ಬಾವಿನಲ್ಲಿ ಬೀಳು ಅಂತ ಹೇಳ್ತಾಳೆ. ಆದರೆ ಹೀರೋಗೆ ಆಲ್ರೆಡಿ ಅವ್ರ ತಮ್ಮ ಬಾವಿನಲ್ಲಿ ಬಿದ್ದು ಸತ್ತೋಗಿರೋದು ಗೊತ್ತಿದ್ರಿಂದ ತುಂಬ ಎದ್ರುಕೊಂಡು ನನಗೆ ನೀರಂದರೆ ಭಯ ಅಂತ ಹೇಳ್ಬಿಡ್ತಾನೆ. ಸೊ ಇದನ್ನ ಕೇಳಿಸ್ಕೊಂಡಂತ ಬುಜ್ಜಮ್ಮ ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆಯೇ ಈ ನೆಕ್ಸ್ಟ್ ಸೀನಲ್ಲಿ ಹೀರೋ ಗೊತ್ತಾಗುತ್ತೆ ಬುಜ್ಜಮ್ಮನ್ನ ಅವ್ರ ಅಣ್ಣನ ಫ್ರೆಂಡಿನ ಜೊತೆಗೆ ಮದುವೆ ಮಾಡಿಸ್ತಾ ಇದ್ದಾರೆ ಅನ್ನೋ ವಿಷಯ. ಸೊ ಇದರಿಂದ ತಕ್ಷಣ ಮದುವೆ ಮಂಟಪಕ್ಕೆ ಹೋಗಿ ಮಾತಾಡೋವಾಗ ಬುಜ್ಜಮ್ಮನ ಅಣ್ಣ ಹೀರೋನ ತಡೆದು ಹೀರೋಗೆ ಹೊಡಿಲಿಕ್ಕೆ ಅಂತ ಹೋಗೋವಾಗ್ಲೇ ಅಲ್ಲಿಗೆ ಬಂದಂಥ ಬುಜ್ಜಮ್ಮ, ನಾನು ಮುಂಚೆನೇ ಹೇಳಿದ್ದೀನಿ ಅವನಿಗೆ ಹೊಡಿಬಾರ್ದು ಅಂತ, ಅಂಥದ್ರಲ್ಲಿ ನೀನು ಯಾಕೆ ಅವನ ಮೈ ಮೇಲೆ ಕೈ ಮಾಡಿದೆ ಅಂತ ಎದ್ದು ಬಂದು ವಿಚಾರಿಸ್ತಾ ಇರ್ತಾಳೆ. ಆಗ್ಲೇ ಅಲ್ಲಿಗೆ ಬಂದಂಥ ಮದುವೆ ಗಂಡು, ನಾನು ನಿನಗೆ ತಾಳಿ ಕಟ್ಟಕ್ಕೆ ಅಂತ ಅಲ್ಲಿ ಕೂತಿದ್ದೀನಿ, ಅಂಥದ್ರಲ್ಲಿ ಇಲ್ಲಿ ಯಾವನ್ ಪರೋನೋ ಬಂದು ಮಾತಾಡಕ್ಕೆ ಬಂದಿದ್ಯಾ ಅಂತ ಹೇಳಿ ಅವಳು ಕೆನ್ನೆಗೆ ಬಾರಿಸ್ಬಿಡ್ತಾನೆ. ಆದರೂ ಕೂಡ ಬುಜ್ಜಮ್ಮನ ಅಣ್ಣ ಏನೊಂದು ಕೂಡ ಮಾತಾಡೋದಿಲ್ಲ. ಇದರಿಂದ ಬುಜ್ಜಮ್ಮಂಗೆ ತುಂಬ ಬೇಜಾರಾಗಿ ಹೀರೋ ಹತ್ರ ಅವತ್ತು ನಾನೇನು ಕೇಳಿದ್ರು ಮಾಡ್ತೀನಿ ಅಂದಿದ್ದೆ ಅಲ್ವಾ, ಸರಿ ಇವನಿಗೆ ಹೊಡಿ, ನಾನು ನಿನ್ನ ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ರಿಂದ ಹೀರೋಗೆ ತುಂಬಾನೇ ಕೋಪ ಬಂದು ಆ ಮದುವೆ ಗಂಡಿಗೆ ಹೊಡೆದು ಫೈನಲಿ ಬುಜ್ಜಮ್ಮನ್ನ ಮದುವೆ ಮಾಡ್ಕೊಳ್ತಾನೆ. ಹಾಗೆಯೇ ಅವರಿಬ್ರು ತುಂಬ ಖುಷಿ ಖುಷಿಯಾಗಿ ಅವ್ರ ಜೀವನನ ಸಾಗಿಸ್ತಾರೆ. ಬುಜ್ಜಮ್ಮ ಈ ಕಡೆ ಪ್ರೆಗ್ನೆಂಟ್ ಆಗಿದ್ರೆ ಆ ಕಡೆ ಇನ್ನೊಂದ್ಸಲ ಪಟೇಲನ್ ಹೆಂಡ್ತಿನೂ ಕೂಡ ಕನ್ಸೀವ್ ಆಗಿರ್ತಾರೆ. ಸೊ ಇಬ್ರಿಗೂ ಕೂಡ ಒಂದೇ ದಿವಸ ಡೆಲಿವರಿ ಆಗುತ್ತೆ. ಬುಜ್ಜಮ್ಮನ್ಗೆ ಒಂದು ಮುದ್ದಾದ ಹೆಣ್ಮಗು ಹುಟ್ಟಿದ್ರೆ ಪಟೇಲನ್ಗೆ ಒಬ್ಬ ಗಂಡ್ಮಗ ಹುಡ್ತಾನೆ. ಸೊ ಈ ಗ್ಯಾಪಲ್ಲಿ ಬುಜ್ಜಮ್ಮ ಕನ್ಸೀವ್ ಆಗಿದ್ರಿಂದ ಬುಜ್ಜಮ್ಮನ ಅಣ್ಣನೂ ಕೂಡ ಒಂದಾಗ್ತಾರೆ. ಫೈನಲಿ ಎರಡು ಮಕ್ಕಳು ಕೂಡ ಬೆಳೆದು 4-5 ವರ್ಷದಷ್ಟು ದೊಡ್ಡವಾಗ್ತವೆ. ಈ ಕಡೆ ಪಟೇಲನ್ ಮಗ ಸ್ಕೂಲಿಗೆ ಹೋಗ್ತಾ ಇದ್ದದನ್ನ ನೋಡ್ದಂತ ಹೀರೋಗಂತೂ ತನ್ನ ಮಗಳು ಕೂಡ ಓದಬೇಕು ಅನ್ನೋ ಆಸೆ ತುಂಬಾನೇ ಜಾಸ್ತಿ ಆಗುತ್ತೆ. ಆಗ್ಲೇನೆ ಮಗಳ ಹತ್ರ ನಮ್ಮ ಅಪ್ಪನ ಆಸೆ ನಾನು ಓದೋದಾಗಿತ್ತು, ಆದರೆ ನನಗಂತೂ ಓದೋಕ್ಕಾಗಲಿಲ್ಲ, ನೀನಾದರೂ ನನ್ನ ಆಸೆನ ನೆರವೇರಿಸ್ತೀಯಾ ಅಂತ ಹೇಳೋವಾಗ ಹೀರೋ ಮಗಳು ಸರಸ್ವತಿ ಹ್ಞೂ ಅಪ್ಪ ನಾನು ಓದ್ತೀನಿ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಬುಜ್ಜಮ್ಮನ ಅಣ್ಣನಿಗೆ ತುಂಬಾನೇ ಭಯ ಆಗತ್ತೆ. ಪಟೇಲನ್ ಮಾತು ಮೀರಿ ನಾವೇನಾದ್ರೂ ಮಕ್ಳಿಗೆ ಓದಿಸಿದ್ರೆ ಬಾಲಮ್ಮನ ಕೆಂಗಣ್ಣಿನ ದೃಷ್ಟಿಗೆ ಗುರಿ ಆಗ್ಬೋದು ಅಂತ ಹೇಳಿ, ಆದ್ರೂ ಕೂಡ ಹೀರೋ ತನ್ನ ಮಗಳಿಗೆ ಓದಿಸ್ಲೇಬೇಕು ಅಂತ ದೃಢವಾಗಿ ನಿಶ್ಚಯಿಸಿದ್ರಿಂದ ಸ್ಕೂಲ್ ಮಾಸ್ಟ್ರು ಸೈಕಲ್ನಲ್ಲಿ ಬರೋವಾಗ ಹೀರೋ ಅದನ್ನ ತಡೆದು ಕಾಲಿಗೆ ಬಿದ್ದು ಕೇಳ್ತಾನೆ. ಆದ್ರೂ ಕೂಡ ಮಾಸ್ಟ್ರು ಒಪ್ಪೋದಿಲ್ಲ. ಫೈನಲಿ ಸರಸ್ವತಿನೂ ಕೂಡ ಕಾಲ್ ಮುಗಿಸಿ ಕೇಳೋವಾಗ ಮಾಸ್ಟ್ರು ಸರಿ ಓದಿಸೋದಾಗಿ ಒಪ್ಕೊಳ್ತಾರೆ. ಆದ್ರೆ ನಾನೇನು ಕೇಳಿದ್ರು ತಂದ್ಕೊಡ್ಬೇಕು ಅಂತ ಹೇಳೋವಾಗ ಹೀರೋ ಸರಿ ಅಂತ ಒಪ್ಕೊಳ್ತಾನೆ. ಸರಿ ಅಂತ ಮಾಸ್ಟ್ರು ಸ್ಟಾರ್ಟಿಂಗಲ್ಲಿ ಹೀರೋಗೆ ಫ್ರೆಶ್ ಆಗಿರುವಂಥ ಜೇನಿನ ರಸ ತಂದ್ಕೊಡಕ್ಕೆ ಹೇಳ್ತಾನೆ. ಹೀರೋ ತುಂಬ ಕಷ್ಟಪಟ್ಟು ಜೇನು ರಸನ ತಂದ್ಕೊಟ್ಟಿದ್ರಿಂದ ಸ್ಕೂಲಲ್ಲೂ ಕೂಡ ಕೂರಿಸ್ತಾನೆ. ಸರಸ್ವತಿನ ರೋಡ್ನಲ್ಲೇ ತುಂಬ ದೂರದಿಂದ ಆ ಆ ಈ ಮೊದಲನೇ ಅಭ್ಯಾಸ ಮಾಡಿಸ್ತಾನೆ. ಇದನ್ನ ನೋಡಿದಂಥ ಹೀರೋಗೆ ತುಂಬಾನೇ ಖುಷಿಯಾಗತ್ತೆ. ಹಾಗೇನೆ ಮಾಸ್ಟರ್ನ ಡಿಮ್ಯಾಂಡ್ ಕೂಡ ಜಾಸ್ತಿ ಆಗತ್ತೆ. ಬೆಟ್ಟದ ಮೇಲಿರೋಂಥ ಹೂನ ಕಿತ್ಕೊಂಡ್ಬಂದು ಕೊಡು ಅಂತ ಹೇಳಿದ್ರಿಂದ ಹೀರೋ ತುಂಬ ಕಷ್ಟಪಟ್ಟು ಅದನ್ನ ಕಿತ್ಕೊಂಡು ಬಂದು ಕೊಡ್ತಾನೆ. ಇದನ್ನೆಲ್ಲ ನೋಡ್ತಾ ಇದ್ದಂಥ ಸರಸ್ವತಿಗೆ ತನ್ನ ತಂದೆ ಪಡ್ತಿರೋ ಅಂಥ ಕಷ್ಟ ನೋಡಿ ತುಂಬಾನೇ ದುಃಖ ಆಗತ್ತೆ. ಹಾಗೇನೆ ಮಾಸ್ಟ್ರು ಫೈನಲಿ ಪಟೇಲನ್ ಮನೇಲಿ ಇರುವಂಥ ಒಂದು ಗಣಪತಿ ವಿಗ್ರಹನ ಕೇಳ್ತಾರೆ. ಯಾಕೆ ಅಂತಂದ್ರೆ ಆ ವಿಗ್ರಹ ಎಲ್ಲಿರುತ್ತೋ ಅಲ್ಲಿ ಅಷ್ಟೈಶ್ವರ್ಯ ಇರುತ್ತೆ ಅನ್ನೋ ಉದ್ದೇಶದಿಂದ. ಆದರೆ ಕತ್ಕೊಂಬರೋ ಅಂಥ ಟೈಮ್ನಲ್ಲಿ ಹೀರೋ ಸಿಗಾಕೊಂಡಿದ್ರಿಂದ ಯಾರು ಈ ಕೆಲಸನ ನಿನಗೆ ಮಾಡಕ್ಕೆ ಹೇಳಿದ್ದು ಅಂತ ಪಟೇಲ ಕೇಳೋವಾಗ ಹೀರೋಗೆ ಎಷ್ಟೇ ಟಾರ್ಚರ್ ಕೊಟ್ಟರು ಬಾಯ್ ಬಿಡೋದಿಲ್ಲ. ಅವನ ಹತ್ರ ಇದ್ದಂಥ ನಾಯಿ ಕೈಲೂ ಕೂಡ ಹೀರೋನ ಕಚ್ಚಿಸ್ತಾನೆ. ಆದರೂ ಕೂಡ ಹೀರೋ ಮಾತ್ರ ಬಾಯ್ ಬಿಡೋದಿಲ್ಲ. ಸೊ ಚಿನ್ನದ ವಿಗ್ರಹ ಕತ್ಕೊಬರಕ್ಕೆ ಆಗಲಿಲ್ಲ ಅನ್ನೋ ವಿಷಯನ ಮಾಸ್ಟರ್ಗೆ ಹೇಳೋವಾಗ ಇನ್ನೊಂದ್ಸಲ ಪ್ರಯತ್ನ ಪಟ್ಟರೆ ಆಯಿತು ಬಿಡು ಅಂತ ಹೇಳಿ ಅವತ್ತಿನ ದಿವಸನೂ ಕೂಡ ಮಗಳಿಗೆ ಓದಿಸಿ ಅಲ್ಲಿಂದ ಹೋಗ್ತಾರೆ. ಆದರೆ ಅನ್ಫಾರ್ಚುನೇಟ್ಲಿ ಪಟೇಲಿನ ಜನಗಳಿಗೆ ವಿಷಯ ಗೊತ್ತಾಗಿದ್ರಿಂದ ಆಗ್ಲೇ ಪಟೇಲಿನ ಜನಗಳು ಪಟೇಲನ ಹತ್ರ ಬಂದು ಚಾಡಿ ಹೇಳ್ತಾರೆ. ಪಟೇಲ ಪ್ಲ್ಯಾನ್ ಮಾಡಿ ಹೇಗಾದರೂ ಸರಿ ಹೀರೋಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಅವ್ರು ಸಾಕ್ತಾ ಇದ್ದಂಥ ಪೊಟ್ಟೆಲ್ನ ಕಳ್ತನ ಮಾಡಿಸ್ಬಿಡ್ತಾನೆ. ಈ ವಿಷಯ ಊರ್ನವ್ರೆಲ್ರಿಗೂ ಕೂಡ ಗೊತ್ತಾಗಿದ್ರಿಂದ ಎಲ್ಲರೂ ಹೀರೋ ವಿರುದ್ಧ ನಿನಗೆ ಪೊಟ್ಟೆಲ್ನ ಸರಿಯಾಗಿ ನೋಡ್ಕೊಳ್ಳಿಕ್ಕಾಗ್ಲಿಲ್ವಾ ಅಂತ ಜಗಳ ಆಡ್ತಾ ಇರೋವಾಗ್ಲೇ ಅಲ್ಲಿಗೆ ಬಂದಂಥ ಪಟೇಲ ಪೊಟ್ಟೆಲ್ ಸಿಗೋವರೆಗೂ ನಿನಗೆ ಊರಿಂದ ಬಹಿಷ್ಕಾರ ಆಗ್ತೀನಿ, ಯಾರು ಕೂಡ ನಿನಗೆ ಕುಡಿಯೋಕೆ ತಿನ್ನೋಕೆ ಏನು ಕೊಡಬಾರ್ದು ಅಂತ ಊರ್ನವ್ರ ಎದುರುಗಡೆ ಹೇಳಿ ಅಲ್ಲಿಂದ ಹೋಗ್ತಾರೆ. ಹೀರೋಗೂ ಕೂಡ ಬೇರೆ ದಾರಿ ಇಲ್ದನೆ ಇದ್ದಂಥ ಮನೆನ ಬಿಟ್ಟು ಊರಿಂದ ಆಚೆ ಒಂದು ಗುಡಿಸ್ಲು ಹಾಕೊಳ್ತಾರೆ. ಹಾಗೆ ಈ ಕಡೆ ಮಾಸ್ಟರ್ನ ಕರ್ಕೊಂಡು ಹೋಗಿ ಯಾರನ್ನ ಕೇಳಿ ಅವಳಿಗೆ ಓದ್ಕೊಟ್ರಿ ಅಂತ ಹೇಳಿ ಹೊಡಿತಾರೆ. ಹಾಗೇನೆ ಹಿಂದಿನ ದಿವಸ ಹೀರೋ ಕಳ್ತನ ಮಾಡ್ಕೊಂಡು ಹೋಗುವಂಥ ಟೈಮ್ನಲ್ಲಿ ಯಾರ ಹೆಸರು ಕೂಡ ಬಾಯ್ ಬಿಡಲಿಲ್ಲ. ಅವನ ಮೇಲೆ ನಾಯಿ ಬಿಟ್ಟಿರುವಂಥ ವಿಷಯನೂ ಕೂಡ ಮಾಸ್ಟರ್ಗೆ ಗೊತ್ತಾಗಿದ್ರಿಂದ ತುಂಬಾನೇ ಬೇಜಾರಾಗತ್ತೆ. ಹಾಗೆ ಹೀರೋ ಹತ್ರ ಬಂದು ನಿನಗೆ ನಾಯಿ ಕಚ್ಚಿದ್ರು ಕೂಡ ನಾನು ನಿನಗೆ ಹೇಳಿದ್ದು ಅನ್ನೋ ವಿಷಯನ ಪಟೇಲಂಗೆ ಹೇಳಿಲ್ವಂತೆ, ದಯವಿಟ್ಟು ನನ್ನ ಕ್ಷಮಿಸು, ಬರೀ ನಿನ್ನ ಮಗಳಿಗೆ ಮಾತ್ರ ಅಲ್ಲ ನಿಮ್ಮ ಜನಾಂಗದ ಎಲ್ಲ ಮಕ್ಕಳಿಗೂ ಕೂಡ ಇನ್ಮೇಲೆ ನಾನು ಓದ್ಕೊಡ್ತೀನಿ, ಆದಷ್ಟು ಬೇಗ ಪೊಟ್ಟೆಲ್ನ ಹುಡುಕೊಂಡು ಬಂದು ಕೊಡು, ನಾನು ನೆಕ್ಸ್ಟಿಂದಾನೇ ನಿನ್ನ ಮಗಳಿಗೆ ವಿದ್ಯಾಭ್ಯಾಸನ ಮುಂದುವರಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಇದಾದಮೇಲೆ ಹೀರೋ ತುಂಬ ಕಷ್ಟಪಟ್ಟು ದೇವರಿಗೆ ಹರಕೆ ಹೊತ್ಕೊಂಡು ಹೇಗಾದ್ರೂ ಸರಿ ಪೊಟ್ಟೆಲ್ ಸಿಗ್ಲಿ ಅಂತ ತುಂಬಾನೇ ಪ್ರೇಯರ್ ಮಾಡ್ಕೊಳ್ತಾರೆ. ಹಾಗೇನೆ ಈ ಕಡೆ ಪಟೇಲನ್ನ ತೋರಿಸ್ತಾರೆ. ಪಟೇಲ ಇನ್ನೊಂದ್ಸಲ ಮೈ ಮೇಲೆ ದೇವ್ರು ಬಂದಿದೆ ಅಂತ ಹೇಳಿ ನಾಟಕ ಆಡ್ತಾ, ನನ್ಗಿವಾಗ ಪೊಟ್ಟೆಲ್ ಎಲ್ಲಿದೆ ಅನ್ನೋ ವಿಷಯ ಗೊತ್ತಾಗಿದೆ, ಗಂಗಮ್ಮ ಜಲಧಾರೆ ಪಕ್ಕದಲ್ಲಿರುವಂತ ಕಾಳಿಕಾ ಮಾತೆ ದೇವಸ್ಥಾನದಲ್ಲಿದೆ ಅನ್ನೋದನ್ನ ತಿಳಿಸ್ತಾರೆ. ಆದ್ರೆ ಊರ್ನಲ್ಲಿರೋ ಜನಗಳು ಮಾತ್ರ ಯಾರಾದ್ರೂ ಗಂಗಮ್ಮ ಜಲಧಾರೆನಲ್ಲಿ ಧುಮುಕಿದ್ರೆ ಬದುಕಿ ಬರುವಂತ ಚಾನ್ಸಸ್ಸೇ ಇಲ್ಲ ಅಂತ ಹೇಳುವಾಗ ಪಟೇಲನ್ ಪ್ಲಾನು ಕೂಡ ಅದೇ ಆಗಿರುತ್ತೆ. ಹೇಗಾದ್ರೂ ಸರಿ ಹೀರೋನ ನೀರಿನಲ್ಲಿ ಧುಮುಕ್ಸಿ ಸಾಯಿಸೋ ಅಂಥದ್ದು. ಸೊ ಈ ವಿಷಯ ಬುಜ್ಜಮ್ಮನಿಗೆ ಗೊತ್ತಾಗ್ತಾ ಇದ್ದಂಗೆನೆ ಬುಜ್ಜಮ್ಮ ಪಟೇಲನ ಹತ್ರ ಬಂದು ನಿಮ್ಮ ಮೈ ಮೇಲೆ ದೇವ್ರು ಬರುತ್ತೆ ಅನ್ನೋ ವಿಷಯ ಎಲ್ಲದೂ ಕೂಡ ಸುಳ್ಳು ಅನ್ನೋದು ನನಗೆ ಗೊತ್ತು ಅಂತ ಹೇಳ್ತಾರೆ. ಹೇಗೆ ಅಂತಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಪಟೇಲನ ಮನೇಲಿ ಕೆಲಸ ಮಾಡುವಂಥ ಚಿಕ್ಕ ಹುಡುಗಿ ಇರ್ತಾಳಲ್ಲ, ಅದು ಬುಜ್ಜಮ್ಮನೇ ಆಗಿರ್ತಾಳೆ. ಈ ವಿಷಯ ಪಟೇಲನಿಗೆ ಗೊತ್ತಾಗ್ತಾ ಇದ್ದಂಗೆನೆ ಬುಜ್ಜಮ್ಮನ ತುಂಬಾನೇ ಹೊಡ್ಸಿ ಅಲ್ಲಿಂದ ಹೇಳ್ಕೊಂಡೋಗಿ ಅವ್ರ ಮನೆ ಹತ್ರನೇ ಬಿಡ್ತಾರೆ. ಈ ರೀತಿ ಬುಜ್ಜಮ್ಮನ್ಗೆ ಹಿಂಸೆ ಕೊಡ್ತಾ ಇರೋದನ್ನ ನೋಡ್ದಂತ ಅವ್ರ ಅಣ್ಣನೂ ಕೂಡ ಅಲ್ಲಿ ಬಂದು ಅವ್ರನ್ನೆಲ್ಲರನ್ನೂ ಕೂಡ ತಡೆದು ಬುಜ್ಜಮ್ಮನ್ನ ಸೇಫಾಗಿ ಮನೆಗೆ ಕರ್ಕೊಂಡು ಹೋಗ್ತಾನೆ. ಆಗ್ಲೇ ಬಂದಂತ ಹೀರೋ ಹತ್ರ ಬುಜ್ಜಮ್ಮ ಹೇಗಾದ್ರೂ ಸರಿ ನನ್ನ ಮಗಳನ್ನ ನಾಳೆ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸ್ಲೇಬೇಕು ಅಂತ ಹೇಳಿದ್ರಿಂದ ಹೀರೋನು ಕೂಡ ತುಂಬ ಕಷ್ಟಪಟ್ಟು ಸರಸ್ವತಿನ ಸೈಕಲ್ನಲ್ಲಿ ಕರ್ಕೊಂಡು ಹೋಗೋವಾಗ ಒಂದು ಕಲ್ಲಿನ ಏಟು ಸರಸ್ವತಿಗೆ ಬಿದ್ದಿದ್ರಿಂದ ಸರಸ್ವತಿ ಅನ್ಕಾನ್ಷಿಯಸ್ ಆಗೋಗ್ತಾಳೆ. ಸೊ ಇದರಿಂದ ಹೀರೋ ವಾಪಸ್ ಸರಸ್ವತಿನ ಕರ್ಕೊಂಡು ಮನೆಗೆ ಬರ್ತಾನೆ. ಆಗ್ಲೇ ಊರಿನಲ್ಲಿರುವಂಥ ಹೆಂಗಸ್ರಿಗೆ ತುಂಬಾನೇ ಬೇಜಾರಾಗಿದ್ರಿಂದ ಬಾಲಮ್ಮನ ಕುಂಕುಮ ತುಂಬಿರುವಂಥ ಒಂದು ಪೇಪರ್ನ ತಗೊಂಡು ಬಂದು ಸರಸ್ವತಿ ಕೈಲಿ ಕೊಡ್ತಾರೆ. ಆ ಪ್ಯಾಂಪ್ಲೆಟ್ನ ಓದಂಥ ಸರಸ್ವತಿಗೆ ನಮ್ಮೂರಿನಲ್ಲಿ ಸಾವಾಗ್ತಾ ಇರೋದು ಕಾಲರಾಯಿಂದ, ಸೊ ಅದನ್ನು ತಡಿಬೇಕು ಅಂತಂದರೆ ಏನೇನೆಲ್ಲ ಮಾಡಬೇಕು ಅನ್ನೋ ವಿಷಯನ ಊರ್ನವ್ರಿಗೆ ಓದಿ ತಿಳಿಸಿದ್ರಿಂದ ಊರ್ನವರೆಲ್ಲರೂ ಕೂಡ ಎಚ್ಚೆತ್ಕೊಳ್ತಾರೆ. ಇದನ್ನು ನೋಡಿದಂಥ ಹೀರೋ, ನನ್ನ ಮಗಳು ಸ್ವಲ್ಪ ದಿವಸ ಓದಿದ್ದಕ್ಕೆ ಇಷ್ಟೆಲ್ಲ ಕಲ್ತ್ಕೊಂಡ್ಲು, ಇನ್ನು ನಿಮ್ಮ ಮಕ್ಳಿಗೆಲ್ಲ ಓದಿಸಿದ್ರೆ ಎಷ್ಟೊಳ್ಳೆ ಭವಿಷ್ಯ ಸಿಗ್ಬೋದು, ಈಗಲಾದ್ರೂ ನಿಮ್ಮ ಮಕ್ಕಳನ್ನ ಸ್ಕೂಲಿಗೆ ಸೇರಿಸಿ ಅಂತ ಹೇಳಿದ್ರಿಂದ ಊರಿನ ಜನರಿಗೂ ಕೂಡ ಪಟೇಲ ಆಡ್ತಾ ಇರೋವಂಥ ನಾಟಕ ಅರ್ಥ ಆಗುತ್ತೆ. ಆಗ್ಲೇನೆ ಹೀರೋಯಿಂದನೇ ಬುಜ್ಜಮ್ಮನ್ಗೆ ಇಷ್ಟೆಲ್ಲ ಕಷ್ಟ ಆಗ್ತಾ ಇರೋದು ಅಂತ ಅನ್ಕೊಂಡಂಥ ಬುಜ್ಜಮ್ಮನ್ ಅಣ್ಣ ಮೋಸ ಮಾಡಿ ಹೀರೋನ ಪಟೇಲನ್ ಜನಗಳಿಗೆ ಸಿಗೋ ರೀತಿ ಮಾಡಿಬಿಡ್ತಾನೆ. ಆಗ್ಲೇ ನಾವು ಮೂವಿ ಸ್ಟಾರ್ಟಿಂಗ್ನಲ್ಲಿ ನೋಡಿದಂಥ ಸೀನ್ ಆಗೋದು. ಕರ್ಕೊಂಡು ಹೋದಂಥ ಪಟೇಲನ್ ಕಡೆ ಜನಗಳು ಹಾಗೆಯೇ ಪಟೇಲ ಎಲ್ಲರೂ ಸೇರ್ಕೊಂಡು ಹೀರೋ ಕಣ್ಣಿಗೆ ಕಳ್ಳಿ ಹಾಲು ಹಾಕ್ಬಿಡ್ತಾರೆ. ಹೀರೋಗೆ ಇವಾಗ ಸರಿಯಾಗಿ ಕಣ್ಣು ಕೂಡ ಕಾಣಿಸ್ತಾ ಇರೋದಿಲ್ಲ. ಪ್ರೆಸೆಂಟ್ ಸೀನ್ನಲ್ಲಿ ಹೀರೋ ಇವಾಗ ಗಂಗಮ್ಮ ಜಲಧಾರೆ ಹತ್ರ ನಿಂತಿರ್ತಾರೆ. ಈಗಲೂ ಕೂಡ ಹೀರೋಗೆ ನೀರು ಅಂದರೆ ಭಯ ಇರುತ್ತೆ. ಆದರೂ ತನ್ನ ಮಗಳ ಭವಿಷ್ಯಕ್ಕೋಸ್ಕರ ಫೈನಲಿ ಗಂಗಮ್ಮ ಜಲಧಾರೆನಲ್ಲಿ ಧುಮ್ಕಿ ಕಾಳಿಕಾ ಮಾತೆ ದೇವಸ್ಥಾನದ ಹತ್ರ ಬಂದು ಪೊಟ್ಟೆಲ್ನ ತುಂಬ ಹುಡುಕ್ತಾರೆ. ಆಲ್ರೆಡಿ ಅಲ್ಲಿ ತುಂಬಾನೇ ಕುರಿಗಳಿದ್ದಿದ್ರಿಂದ ತನ್ನ ಪೊಟ್ಟೆಲ್ ಯಾವುದು ಅನ್ನೋದು ಕಣ್ ಸರಿಯಾಗಿ ಕಾಣದೇ ಇರೋದ್ರಿಂದ ಕಾಣಿಸ್ತಾ ಇರೋದಿಲ್ಲ. ಆದರೆ ಸರಸ್ವತಿ ಒಂದ್ ದಿವಸ ಪೊಟ್ಟೆಲ್ ಕಾಲಿಗೆ ಒಂದು ಕೆಂಪು ಬಟ್ಟೆನ ಕಟ್ಟಿರ್ತಾಳೆ. ಈ ವಿಷಯ ಹೀರೋಗೆ ನೆನಪಾಗ್ತಾ ಇದ್ದಂಗೆ ತುಂಬಾ ಕಷ್ಟಪಟ್ಟು ಪೊಟ್ಟೆಲ್ನ ಕಂಡಿಡ್ದು ಅಲ್ಲಿಂದ ತಗೊಂಡ್ ಬರೋಷ್ಟ್ರೊಳಗಾಗ್ಲೇನೆ ಈ ಕಡೆ ಪಟೇಲ ಹೇಗಾದ್ರೂ ಸರಿ ಸರಸ್ವತಿನ ಊರ್ ಜನರ ಎದುರುಗಡೆ ಸಾಯಿಸಿ ವಿದ್ಯಾಭ್ಯಾಸನ ಯಾರು ಮಾಡದೇ ಇರೋ ರೀತಿ ಮಾಡಬೇಕು ಅಂತ ಅನ್ಕೊಂಡು ಕತ್ತಿ ಬೀಸಿದ್ರೆ ಈ ಕಡೆ ಪೊಟ್ಟೆಲ್ನ ತಗೊಂಡ್ ಬಂದಂಥ ಹೀರೋ ಹತ್ರನೂ ಕೂಡ ಕತ್ತಿ ಬೀಸ್ತಾರೆ. ಆದರೆ ಪೊಟ್ಟೆಲ್ನ ಕುತ್ತಿಗೆ ಕತ್ತರಿಸಿದ್ರಿಂದ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಗೆ ಇವಾಗ ಇಲ್ಲೊಂದು ಫ್ಲಾಶ್ ಬ್ಯಾಕ್ನ ತೋರಿಸ್ತಾರೆ, ನಿಜವಾಗ್ಲೂ ಏನ್ ನಡೀತು ಅಂತ. ಆಲ್ರೆಡಿ ಬುಜ್ಜಮ್ಮ ಊರ್ನಲ್ಲಿರುವಂಥ ಜನರಿಗೆಲ್ರಿಗೂ ಕೂಡ ಪಟೇಲ ಮಾಡ್ತಾ ಇರೋಂಥ ಮೋಸನ ತಿಳಿಸಿ ಹೇಳಿದ್ರಿಂದ ಎಲ್ಲರೂ ಕೂಡ ಇವಾಗ ಒಂದಾಗಿರ್ತಾರೆ. ಸೊ ಹೇಗಾದ್ರೂ ಸರಿ ಪಟೇಲನ್ಗೆ ಬುದ್ಧಿ ಕಲಿಸ್ಬೇಕು ಅಂತ ಒಂದು ಟ್ರ್ಯಾಪ್ನ ರೆಡಿ ಮಾಡಿರ್ತಾರೆ. ಆ ಟ್ರ್ಯಾಪ್ನ ಪ್ರಕಾರ ಪಟೇಲ ದೇವ್ರು ಬಂದಿದೆ ಅಂತ ಹೇಳಿ ಮೈ ಮೇಲೆ ಚಾಟಿಯಿಂದ ಬೀಸ್ಕೊಳ್ತಾರೆ. ಆ ಚಾಟಿನಲ್ಲಿ ಮೊಳೆ ಇದ್ದಿದ್ರಿಂದ ಪಟೇಲನ್ ಚರ್ಮ ಕಿತ್ತು ಬರುತ್ತೆ. ಆದ್ರೂ ಕೂಡ ಪಟೇಲ ಬಗ್ಗೋದಿಲ್ಲ. ಹಾಗೇನೆ ಪಟೇಲನ್ ಮುಖದ ಮೇಲೆ ಕುಂಕುಮ ಎರಚೋ ರೀತಿ ಖಾರದ ಪುಡಿ ಇಟ್ಟಿರ್ತಾರೆ. ಆದ್ರೂ ಕೂಡ ಪಟೇಲ ಖಾರ ಆದ್ರೂ ಕೂಡ ಪಕ್ಕದಲ್ಲಿರುವಂಥ ಬೆಂಕಿಗೂ ಕೂಡ ಕೈ ಹೊಟ್ಟು ಕೈಯು ಕೂಡ ಸುಟ್ಟೋಗುತ್ತೆ. ಆದ್ರೂ ಕೂಡ ಪಟೇಲ ಬಗ್ದನೆ ಹೇಗಾದ್ರೂ ಸರಿ ಸರಸ್ವತಿನ ಕತ್ತಿಯಿಂದ ಬೀಸಿ ಸಾಯಿಸ್ಬೇಕು ಅಂತ ಅನ್ಕೊಂಡು ಅಲ್ಲಿಂದ ಕರ್ಕೊಂಬರ್ತಾರೆ. ಊರ್ನವರು ಕೂಡ ಆಲ್ರೆಡಿ ಒಂದು ಟ್ರ್ಯಾಪ್ನ ರೆಡಿ ಮಾಡಿರ್ತಾರೆ. ಈ ಟ್ರ್ಯಾಪ್ ಪಟೇಲನ್ಗೆ ಗೊತ್ತಾಗತ್ತೆ. ಸೊ ಆ ಟ್ರ್ಯಾಪ್ನ ಕಿತ್ತಾಕಿ ಇನ್ನೇನು ಕತ್ತಿ ಬೀಸ್ಬೇಕು ಅನ್ನೋವಾಗ ಹೀರೋ ತಗೊಂಬಂದಂಥ ಪೊಟ್ಟೆಲ್ ತಲೆ ಕತ್ತರಿಸಿದ್ರಿಂದ ಜೋರಾಗಿ ಅಲ್ಲಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ದೇವರು ಕೂಡ ಒಳ್ಳೇದು ಮಾಡಲಿಕ್ಕೆ ಅಂತ ನೋಡುವಾಗ ಅಸ್ತು ಅಂತಾರೆ ಅನ್ನೋ ರೀತಿ ಜೋರಾಗಿ ಮಳೆ ಬಂದು ಸಿಡಿಲು ಬಡ್ದಿದ್ರಿಂದ ಊರಿನ ಜನಗಳು ರೆಡಿ ಮಾಡಿದಂಥ ಒಂದು ಚಿಕ್ಕ ತ್ರಿಶೂಲದ ಟ್ರ್ಯಾಪು ಅವಾಗ ಆಕ್ಟಿವ್ ಆಗಿ ಪಟೇಲನ್ ಕುತ್ತಿಗೆಗೆ ಬಂದು ಚುಚ್ಕೊಳ್ಳುತ್ತೆ. ಪಟೇಲ ಅಲ್ಲೇ ಅನ್ಕಾನ್ಶಿಯಸ್ ಆಗಿ ಬಿದ್ದೋಗ್ತಾನೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಒಂದು ವಾರ ಆದ್ಮೇಲೆ ಜ್ಞಾನ ತಪ್ಪಿರುವಂಥ ಪಟೇಲನ್ಗೆ ಜ್ಞಾನ ಬಂದ್ರೆ ಅವನಿವಾಗ ಸ್ಕೂಲ್ ಒಳಗಡೆನೆ ಒಂದು ಬೆಡ್ ಮೇಲೆ ಮಲಗಿರ್ತಾನೆ. ಹಾಗೇನೆ ಅಲ್ಲಿ ಟೀಚರ್ ಪಾಠ ಮಾಡ್ತಾ ಇರೋದು ಕೂಡ ನೋಡ್ತಾ ಇರ್ತಾನೆ. ಅದ್ರ ಜೊತೆಗೆ ಕೆಳವರ್ಗದ ಜನಗಳ ಮಕ್ಕಳು ಕೂಡ ಅಲ್ಲಿ ಕುತ್ಕೊಂಡು ಪಾಠ ಕೇಳ್ತಾ ಇರ್ತವೆ. ಅದು ಕೂಡ ಪಟೇಲನ್ ಮಗನ ಜೊತೆನೆ. ಇದನ್ನ ನೋಡಿದಂಥ ಪಟೇಲನ್ಗೆ ನಾನೇನಾಗಬೇಕು ಅನ್ಕೊಂಡೆ, ಇದೇನಾಗೋಯ್ತಪ್ಪ ಅಂತ ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆದರೆ ಹೀರೋ ಪರಿಸ್ಥಿತಿ ಮಾತ್ರ ತುಂಬಾನೇ ಚಿಂತಾಜನಕ ಆಗೋಗಿರುತ್ತೆ. ಕಣ್ಣಲ್ಲಿ ಕಳ್ಳಿ ಹಾಲು ಹಾಕಿದ್ರಿಂದ ಹೀರೋಗೆ ಸಂಪೂರ್ಣವಾಗಿ ಕಣ್ ಕಾಣಿಸ್ದಂಗೆ ಆಗೋಗಿರುತ್ತೆ. ಸೊ ಇದನ್ನ ನೋಡಿದಂಥ ಊರಿನ ಜನಗಳಂತೂ ತುಂಬಾನೇ ಬೇಜಾರು ಮಾಡ್ಕೊಳ್ತಾರೆ. ಜೊತೆಗೆ ಬುಜ್ಜಮ್ಮನ್ನು ಕೂಡ ತುಂಬಾನೇ ಬೇಜಾರು ಮಾಡ್ಕೊಳ್ತಾಳೆ, ನನ್ನ ಗಂಡನಿಗೆ ಹಿಂಗಾಗೋಯ್ತಲ್ಲ ಅಂತ. ಸೊ ಫೈನಲಿ ಹೀರೋ ಅಪ್ಪ ಆಸೆ ಪಟ್ಟಿದ ಪ್ರಕಾರ ಹಾಗೇನೆ ಹೀರೋ ಪಟ್ಟಂತ ಕಷ್ಟ ಎಲ್ಲದೂ ಕೂಡ ಫಲ ಕೊಟ್ಟು ಸರಸ್ವತಿ ಇವಾಗ ಸ್ಕೂಲ್ನಲ್ಲಿ ಬೇರೆ ಮಕ್ಕಳ ಥರ ಪಟೇಲ್ರು ಮಕ್ಕಳ ಜೊತೆಗೆ ಸ್ಕೂಲ್ನಲ್ಲೇ ಕುತ್ಕೊಂಡು ಓದ್ತಾ ಇದ್ದಾಳೆ. ಮೂವಿ ಕಂಪ್ಲೀಟ್ ಆಗಿ ನೋಡಿದರೆ ಮೂವಿ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ನನ್ಗನ್ಸೋ ಪ್ರಕಾರ ನಾನು ಮಾಡಿರುವಂಥ ಎಕ್ಸ್ಪ್ಲನೇಷನ್ ಜೊತೆಗೆ ಮೂವಿ ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗೇ ಆಗಿರುತ್ತೆ. ವಿತ್ ಸ್ಮೈಲ್ ಒಂದೇ ಒಂದು ಲೈಕ್ ಮಾಡಿ. ಹಾಗೆ ನೀವು ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಅವರೆಲ್ರಿಗೂ ಕೂಡ ಲಾಟ್ ಆಫ್ thanks. ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇರೋರಿಗೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡುವಂಥ ಸಬ್ಸ್ಕ್ರಿಪ್ಷನಿಂದ ನನಗಿನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡುವಂಥ ಇನ್ಸ್ಪಿರೇಷನ್ ಸಿಗುತ್ತೆ. ಆದಷ್ಟು ಬೇಗ ಇಂಥದ್ದೇ ಒಂದು ಒಳ್ಳೆ ವಿಡಿಯೋ ಜೊತೆಗೆ ನಿಮ್ಮನ್ನು ಮೀಟ್ ಮಾಡ್ತೀನಿ. Still then take care, love you all, thank you for watching, bye.